ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ನನ್ನ ಭವಿಷ್ಯ ದೇಶದ ಭವಿಷ್ಯದಲ್ಲಿದೆ, ನನ್ನ ಸುರಕ್ಷತೆ ದೇಶದ ಸುರಕ್ಷತೆಯಲ್ಲಿದೆ ಅನ್ನುವಂಥ ಮಾತು ನಿಜವಾಗಿಯೂ ಪ್ರಶಂಸನೀಯ. ಆ ನಿಟ್ಟಿನಲ್ಲಿ ಈ ಬಾರಿ ಮತದಾನ ಮಾಡಲಿಕ್ಕೆ ಈಗಾಗಲೇ ಮತದಾರರು ನಿರ್ಣಯವನ್ನು ಮಾಡಿದ್ದಾರೆ. ಕಳೆದ 10 ವರ್ಷದಲ್ಲಿ ಇದೆಲ್ಲವೂ ಕಾರಣ, ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ದೇಶದ ಅಖಂಡತೆಗಾಗಿ, ದೇಶದ ಸುರಕ್ಷತೆಗಾಗಿ, ದೇಶದ ಜನರ ಏಳಿಗೆಗಾಗಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಭಾರತದ ಒಂದು ಪ್ರಭಾವವನ್ನು ಬೀರುವಂತಹ ಅನೇಕ ನಿರ್ಣಯಗಳು, ಇವೆಲ್ಲವನ್ನು ಸರ್ವಸಾಮಾನ್ಯ ನಾಗರಿಕನಿಗೆ ಇವತ್ತು ಅರ್ಥವಾಗಿದೆ. ನನಗನ್ನಿಸ್ತದೆ, ಪ್ರಜಾಪ್ರಭುತ್ವದ ನಿಜವಾದಂತಹ ಅರ್ಥ ಈ 10 ವರ್ಷ ಕಳೆದ ನಂತರ ನಮ್ಮ ಭಾರತೀಯ ನಾಗರಿಕರಿಗೆ ಅನುಭವಕ್ಕೆ ಬಂದಿದೆ ಅಂತ ನನಗನ್ನಿಸ್ತದೆ. ಅನೇಕ ನಾವು ವಿದ್ಯಾವಂತರಾಗಿದ್ದೀವಿ, ಆದರೆ ಎಂದಿನ ಚುನಾವಣೆಯಲ್ಲಿ ಕೇವಲ ಯಾರಿಗೆ ನಾವು MP ಅಥವಾ MLA ಮಾಡಬೇಕು, ಯಾವ ಜಾತಿಯವರನ್ನ ನಾವು ಒಲವು ತೋರಿಸಬೇಕು, ಹಣ ಇದ್ದವರನ್ನು ನಾವು ಗೆಲ್ತೀವಿ ಅನ್ನುವಂಥ ಭ್ರಮೆ ಇರುವುದು. ಅನೇಕ ಚುನಾವಣೆಗಳಲ್ಲಿ ಬರೀ ಇಂಥವು ಯಾವುದು ನಿರರ್ಥಕ ಇದೆ ನಿಜವಾದಂಥ ರೂಪದಲ್ಲಿ ಅಂಥ ವಿಷಯಗಳನ್ನು ಚುನಾವಣೆಯ ವಿಷಯಗಳನ್ನಾಗಿ ಮಾಡಿ ನಾವು ಚುನಾವಣೆಗಳನ್ನು ನಡೆಸಿದ್ವಿ. ಆದರೆ ನಾನು ಕೂಡ ಇವತ್ತು ಮೂರನೇ ಬಾರಿಗೆ ಚುನಾವಣೆ ಎದುರಿಸುವಂತಹ ಸಮಯದಲ್ಲಿ ನಿಜವಾಗಲೂ ಜನ ಎಷ್ಟು ತನ್ನ ಮತವನ್ನು ಮಾಡಬೇಕಾದರೆ ಎಷ್ಟು ಗಂಭೀರವಾಗಿ ಚಿಂತನೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಇದು ಕಾಣಿಸ್ತಾ ಇತ್ತು. ಮತ್ತೆ ಸಾಮಾನ್ಯವಾಗಿ ಅನೇಕ ರಾಜಕೀಯ ಪಕ್ಷಗಳು ಕೇವಲ ಜಾತಿ ಆಧಾರದ ವೋಟ್ ಬ್ಯಾಂಕ್ಗಳ ಮೂಲಕ ನಾವು ಗೆಲ್ತೀವಿ ಮತ್ತೊಬ್ಬರು ಸೋಲ್ತೀವಿ ಅನ್ನುವಂಥ ಭ್ರಮೆ ಇದೆ. ಆದರೆ ಈ ಬಾರಿ ಪ್ರತಿಯೊಂದು ಧರ್ಮದಲ್ಲಿ, ಪ್ರತಿಯೊಂದು ಜಾತದಲ್ಲಿ, ಪ್ರತಿಯೊಂದು ವರ್ಗದಲ್ಲಿ, ಪ್ರತಿಯೊಂದು ಬೇರೆ ಬೇರೆ ಹಂತದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಬಹುದೊಡ್ಡ ಗ್ರೂಪ್ನಲ್ಲಿ ಗಾತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತವನ್ನು ಹಾಕ್ತದೆ. ಒಂದೇ ಒಂದು ಜಾತಿ ಧರ್ಮದ ಮತ ಬಿಜೆಪಿ ಬರ್ತಾ ಇಲ್ಲ ಅನ್ನುವಂಥದ್ದು ಈ ಎಲೆಕ್ಷನ್ ನಾನು ಕಾಣ್ತೇನೆ. ಇವಾಗ ಅಲ್ಪಸಂಖ್ಯಾತರು ಕೂಡ ಕಡಿಮೆ ಪ್ರಮಾಣದ ಹಾಕಿರಲಿಲ್ಲ, ಈ ಸರ್ತಿ ಹಾಕುವಂತ ಮನಸ್ಥಿತಿಯನ್ನು ನಾನು ನೋಡಿದ್ದೀನಿ.
ಈ ಒಂದು ಮತ್ತೊಂದು 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಭಾರತದ ಅಖಂಡತೆಗಾಗಿ, ಬಡವರ ಏಳಿಗೆಗಾಗಿ ತಮ್ಮ ಅನೇಕ ಕಾರ್ಯಕ್ರಮಗಳ ಯಶಸ್ವಿ ಇದಕ್ಕೆ ಕಾರಣ ಅನ್ನುವಂಥದ್ದನ್ನು ಜನಮಾನಸದಲ್ಲಿ ಇದು ಕಾಣ್ತಾ ಇತ್ತು. ಸಾಮಾನ್ಯ ಮನುಷ್ಯರು ಭಾರತೀಯ ಜನತಾ ಪಕ್ಷಕ್ಕೆ ಹಾಕುವ ಮತ ಅದು ಸಾರ್ಥಕ ಮತ, ಕಾಂಗ್ರೆಸ್ಸಿಗೆ ಹಾಕುವ ಮತ ಅದು ವ್ಯರ್ಥ, ಇನ್ನೊಂದು ಶಬ್ದದಲ್ಲಿ ಅಸಾರ್ಥಕ ಅನ್ನುವಂಥ ರೀತಿಯಲ್ಲಿ. ಹೀಗೆ ಯಾಕೆ ಅಂದರೆ, ಇವತ್ತು ನಾವು ಭಾರತೀಯ ಜನತಾ ಪಕ್ಷದವರು ಅಬ್ಕಿ ಬಾರ್ 400 ಪಾರ್ ಜನರು ಕೂಗಾಗಿದೆ, ಅದನ್ನು ನಾವು ಕೂಡ ಹೇಳ್ತೀವಿ. ಆದರೆ ಈ ಘೋಷವಾಕ್ಯ ಕಾಂಗ್ರೆಸ್ಸಿನಲ್ಲಿ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಬ್ಕಿ ಬಾರ್ ಕಾಂಗ್ರೆಸ್ದವರು ಎಷ್ಟು ಪಾರು ಅಂತ. ಯಾಕಂದ್ರೆ ಸರಳ ಬಹುಮತಕ್ಕೆ 272 ಸಂಸದರು ಬೇಕು, ಅವ್ರು ಮೀಸಲಿಗೆ 230, 35 ಅಷ್ಟೇ. ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅಂತೀವಿ, ಇದು ಕೂಡ ಕಾಂಗ್ರೆಸ್ಸಿನಲ್ಲಿ ಫಿರ್ ಏಕ್ ಬಾರ್ ಅನ್ನಲಿಕ್ಕೆ ಅವ್ರ ಹತ್ರ ಶಬ್ದಗಳಿದೆ. ಇನ್ನು ನಮ್ಮ ಜಿಲ್ಲೆಯಲ್ಲಿ ಕೂಡ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಸಂಘಟನಾತ್ಮಕ ಒಂದು ಶಕ್ತಿ ಇದೆ. ತೀಸರಿ ಬಾರ್ ತೀನ್ ಬಾರ್ ಅನ್ನೋದು ಇಡೀ ನಮ್ಮ ಬೀದರ್ ಜಿಲ್ಲೆಯ ಕಾರ್ಯಕರ್ತರ ಘೋಷವಾಕ್ಯ ಇದೆ. ಬೀದರ್ ಜಿಲ್ಲೆಯ ಕಾಂಗ್ರೆಸ್ಸಿನವರು ಕೂಡ ಅದನ್ನು ಪಹಲಿ ಬಾರ್ ಅನ್ನಬೇಕಾಗಿದ್ದ ಅದನ್ನು. ಹೀಗಾಗಿ ಈ ಚುನಾವಣೆ ಭವ್ಯ ಭಾರತದ 2047ರ ಭಾರತ ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನ ಸರ್ವ ಸಾಮಾನ್ಯ ಮನುಷ್ಯರು ಕೂಡ ಅರ್ಥ ಇದೆ. 10 ವರ್ಷದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಕಂಡಂಥ ಬೆಳವಣಿಗೆ ಆಧಾರದ ಮೇಲೆ ಭಾರತ 2047 ವಿಶ್ವದಲ್ಲಿ ಶ್ರೀಮಂತ ರಾಷ್ಟ್ರವಾಗಬೇಕು, ವಿಶ್ವದಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಅತಿ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ವಿಶ್ವಗುರು ಆಗಬೇಕು ಮತ್ತು ಅನೇಕ ವೈಜ್ಞಾನಿಕ ಕ್ಷೇತ್ರ, ಕ್ಷೇತ್ರಗಳಲ್ಲಿ, ಸೈಂಟಿಫಿಕ್ ಕ್ಷೇತ್ರಗಳಲ್ಲಿ ಮತ್ತು ಆತ್ಮನಿರ್ಭರ ಆಗಬೇಕು. ಎಲ್ಲದರ ಮಹತ್ವ ಅಂದರೆ ಈಗಾಗಲೇ ಕೇವಲ 10 ವರ್ಷದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಆತ್ಮನಿರ್ಭರತೆ ಕಡೆ ಬಂದಿದ್ದೀವಿ. ಆತ್ಮನಿರ್ಭರತೆ 2047ರಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಕಂಡಾಗ ಸಹಜವಾಗಿ ಭಾರತ ಶ್ರೀಮಂತ ರಾಷ್ಟ್ರ ಆಗುವುದು ಎರಡು ಮಾತಿಲ್ಲ.
ಮತ್ತು ಆವಾಗಲೇ ಇಂತಹ ಒಂದು ಅತಿ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ ಪ್ರತಿಯೊಬ್ಬರಿಗೆ ಅವಕಾಶ ಸಿಗೋದು ಆ ಆತ್ಮನಿರ್ಭರ ಭಾರತದ ಒಂದು ಮೂಲ ಮಂತ್ರದಲ್ಲಿ ಇದೆ. ಇಷ್ಟು ದೊಡ್ಡ ಜನಸಂಖ್ಯೆ ಯಾವ ರಾಷ್ಟ್ರದಲ್ಲಿ ಇಲ್ಲ. ಅಷ್ಟು ಅವಕಾಶಗಳು ಕೂಡ ನಮ್ಮ ಭಾರತಕ್ಕೆ ಒಲಿದು ಬಂದಿದೆ. ಅದಕ್ಕೆ ನೇತೃತ್ವ ಬೇಕು. ಮತ್ತೆ ಎಲ್ಲರನ್ನ ಈ ಭಾರತ ಮಾತೆ ಮಕ್ಕಳಂತೆ ತಗೊಂಡು ಹೋಗುವಂತ ನೇತೃತ್ವ ಬೇಕು. ಅದನ್ನು ಇವತ್ತು ಸಾಮಾನ್ಯ ಜನ ನೋಡ್ತಾ ಇರೋದು ಕೇವಲ ಏಕೈಕ ವ್ಯಕ್ತಿ, ಅದು ನರೇಂದ್ರ ಮೋದಿಯವರು. ಆ ನರೇಂದ್ರ ಮೋದಿಯವರಂತಹ ಈ ವಿಶ್ವಾಸ ಬಹಳ ಅದ್ಭುತವಾಗಿದೆ. ಹೀಗಾಗಿ ಈ ಒಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಪ್ರಚಂಡ ಬಹುಮತದತ್ತ ಹೋಗ್ತಾ ಇದೆ ಅನ್ನುವಂಥದ್ದನ್ನ ಸಂತೋಷದಿಂದ ಹೇಳ್ತೀನಿ. ಅದೇ ರೀತಿ ನಾನು ಕೂಡ ಕಳೆದ 10 ವರ್ಷದಲ್ಲಿ 2014ರಕ್ಕಿಂತ ಮುಂಚೆ ಜಿಲ್ಲೆಯಲ್ಲಿ ಏನೇನು ಕೊರತೆ ಇದ್ದವು ಆ ಎಲ್ಲಾ ಕೊರತೆಗಳನ್ನ, ಅನೇಕ ಕೊರತೆಗಳನ್ನು ಪೂರ್ಣಗೊಳಿಸಿದೆ. ಇನ್ನೂ ಬೀದರ್ ಜಿಲ್ಲೆ ಅತಿ ಪ್ರಾಸ್ಪರಸ್ ಆಗಬೇಕು ಅಂದ್ರೆ ಇನ್ನೂ ಅನೇಕ ಯೋಜನೆಗಳನ್ನ ಮುಂದೆ ತರಬೇಕಾಗಿದೆ. ನಾನು ಕೂಡ ಎಂದು ರಾಜಕೀಯದ ಹಿಂದಿಲ್ಲ ಒಂದು ಸಾಮಾನ್ಯ ನಾಗರಿಕನಾಗಿ ಜಿಲ್ಲೆಯ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕನ್ನುವಂಥ ಕನಸನ್ನು ಕಂಡಿದ್ದದು. ಭಾರತೀಯ ಜನತಾ ಪಕ್ಷ ನನಗೆ ಒಂದು ಜನಪ್ರತಿನಿಧಿ ಮಾಡಿ ಜನ ಆಶೀರ್ವಾದದಿಂದ ಅವಕಾಶವನ್ನು ಮಾಡಿಕೊಟ್ಟಿದ್ಮೇಲೆ ಯಾವ ಕನಸನ್ನ ನಾನು ಕಂಡಿದ್ದೀನೋ ಆ ಕನಸಿನ ಪೂರಕವಾಗಿ ಕಳೆದ 10 ವರ್ಷದಲ್ಲಿ ಶತಾಯಗತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅನೇಕ ಜಿಲ್ಲೆಗಳಲ್ಲಿ ಇಂಥ ಯೋಜನೆಗಳನ್ನು, ಸಿಗಲಾರದ ಯೋಜನೆಗಳನ್ನು ನಮ್ಮ ಬೀದರ್ ಜಿಲ್ಲೆಗೆ ತಂದಿದ್ದಂತ ಅನೇಕ ಬಾರಿ ನಿಮ್ಮ ಸಮ್ಮುಖದಲ್ಲಿ ನಾನು ವಿಷಯಗಳನ್ನು ಹಂಚಿಕೊಂಡಿದ್ದೇನೆ. ನಾನು ಕೂಡ ನಮ್ಮ ಬೀದರ್ ಜಿಲ್ಲೆ ಅಟ್ 2047 ಭಾರತದ GDPಯಲ್ಲಿ, ಭಾರತದ ಆರ್ಥಿಕತೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಕೊಡುಗೆ ಕೂಡ ಒಳ್ಳೆ ರೀತಿಯಲ್ಲಿ ಇರಬೇಕು, ಸರಿಸಮಾನವಾಗಿರಬೇಕು ಅನ್ನುವಂಥ ಕನಸನ್ನು ಕಂಡಿದ್ದೀನಿ. ಹೀಗಾಗಿ ಮತ್ತೊಮ್ಮೆ ಜನರ ಆಶೀರ್ವಾದವನ್ನು ಪಡೆದು ಮೂರನೇ ಅವಧಿಗೆ ಮೋದಿಯವರ ಸರ್ಕಾರದಲ್ಲಿ ಬೀದರ್ ಜಿಲ್ಲೆ ಮತ್ತೆ ಪ್ರತಿಯೊಬ್ಬರ ಆರ್ಥಿಕ ಏಳಿಗೆ ಕಾಣಬೇಕು, ಅವಕಾಶಗಳನ್ನು ಒದಗಿಸಿಕೊಡ್ಬೇಕು. ಆ ಎಲ್ಲ ಯೋಜನೆಗಳನ್ನು ಮತ್ತಷ್ಟು ಮತ್ತಷ್ಟು ಜಾಸ್ತಿ ಜಾಸ್ತಿ ತಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವಾಗ ಕಳೆದ 50 ದಿನಗಳಿಂದ ರಾಜಕೀಯ ಕೆಸರು ಎರಚಾಟ ಸಾಕಷ್ಟು ಆಗಿದೆ ಈಗಾಗಲೇ. ಅದೇ 2 ದಿವಸ ಈಗ ನೆಮ್ಮದಿಯಿಂದ ಮತದಾರರಿಗೆ.